ನಂಜನಗೂಡು ಘಟಕದ ನೂತನ ವಾಹನಗಳ ವಾಹನಗಳಿಗೆ ನೂತನ ಮಾರ್ಗಗಳ ಉದ್ಘಾಟನಾ ಸಮಾರಂಭ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭವಾಗಲಿದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ದರ್ಶನ್ ಧ್ರುವನಾರಾಯಣ್ ಸಾಹೇಬರು ಆಗಮಿಸಲಿದ್ದಾರೆ. ದಯಮಾಡಿ ಎಲ್ಲ ಸಾರ್ವಜನಿಕರು ವಹಿಸಬೇಕೆಂಬುದಾಗಿ ವತಿಯಿಂದ ಈ ಮೂಲಕ ಕೇಳ್ಕೊಳ್ತೇವೆ.
ಸರ್ಕಾರಿ ವಾಹನ
ಸಾರಿಗೆ ಬಸ್ಸುಗಳಿಗೆ ನೂತನ ಮಾರ್ಗಗಳ ಉದ್ಘಾಟನೆ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾದ
ನಮಃ.
ಮಾಡಿದ್ರು ಸರ್, ಅವ್ರ ಕೈಲೆಲ್ಲ ಮಾಡಿಸಿದ್ರು. ಬನ್ನಿ, ಬರೀ ಲಾಸ್ಟ್
ಬನ್ನಿ ಬನ್ನಿ.
ಬನ್ನಿ ಸರ್, ನಿಮ್ಮ ಬಾಕಿಯವ್ರನ್ನ ಇಸ್ಕೊಂಡಿದ್ದಾರೆ.
ನಮಃ. ಸರ್ವಮಂಗಲ ಮಾಂಗಲ್ಯ ಶಿವ
ಕಾಯಿ ತೊಳ್ಕೋಬೇಕು ಸರ್.
ಸಮರ್ಪಯಾಮಿ. ಜಾತವೇದಸೆ ಸುನವಾಮಸೋ ಮಾಮಹಾಸಿತಃ ವೇದ ತಚ್ಚಯೋ ರಾವಣಿಮೇ ಗಾತುಂ ಯಜ್ಞಾಯ ಸಮರ್ಪಯಾಮಿ. ಪುಷ್ಪಾಣಿ ಸಮರ್ಪಯಾಮಿ. ಪರಸಾಭ್ಯೋ ನಮಃ. ಸತ್ಯಂ ಚ ಪ್ರಸಂಚ ಕಾಮದೇವಸ್ಥಂ ಸ್ವಾಹ. ಓಂ ದಾನಾಯ ಸ್ವಾಹ. ಮಧ್ಯೆ ಪಂಚಭ್ಯೋ ಪೂಗೀ ಫಲತಾಂಬೂಲಂ ನಿವೇದಯಾಮಿ.
ಇದು ಆಗ ಇದ್ರ ಮೇಲೆ ಹಚ್ಬಿಡ್ತಾರೆ.
ಇಲ್ಲಿ ಇಲ್ಲ ಹಾಕಿ, ಇಲ್ಲ ಹಾಕಿ, ಇಲ್ಲ ಹಾಕಿ.
ಇಲ್ಲೇ ಇಡಿ ಸರ್, ಮತ್ಲಕ್ಷ ಅವ್ರ ಕೈಲಿ.
ಅದೇ ಇದು ಒಂದೆರಡು ಮಾತ್ರ ನಾನು ಇದು ಮಾಡ್ತೀನಿ.
ಎಲ್ಲ ಗಾಡಿಗೂ ತಗೊಂಡು ಹೋಗಿ ಬೇಗ ತಗೋ.
ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ.
ಹೋಗ್ ಎಲ್ಲ ತೋರ್ಸ್ಕೊಂಬೋಗ್ ಎಲ್ಲ ಗಾಡಿಗೂ.
ಶಿವಾಯ ವಿಶ್ವರೂಪಾಯ
ಧ್ರುವನಾರಾಯಣ್ ಸಾಹೇಬ್ರವರ ಸುಪುತ್ರರಾದ ದರ್ಶನ್ ಧ್ರುವನಾರಾಯಣ್ ಸಾಹೇಬ್ರು ಈಗಾಗಲೇ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ
ಸನ್ಮಾನ್ಯ ಸಾರಿಗೆ ಮಂತ್ರಿಗಳು ಮತ್ತು ನಮ್ಮ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಮಾನ್ಯ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಸಾಹೇಬರ ಬೇಡಿಕೆ ಮೇರೆಗೆ ನಂಜನಗೂಡು ಘಟಕಕ್ಕೆ ಹತ್ತು ಹೊಸ ಅಶ್ವಮೇಧ ಕ್ಲಾಸಿಕ್ ವಾಹನಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಸದರಿ ಮಾರ್ಗಗಳನ್ನು ನಮ್ಮ ಮ ಎಲ್ಲರ ಮೆಚ್ಚಿನ ಶಾಸಕರಾದ ದರ್ಶನ್ ಧ್ರುವನಾರಾಯಣ ಸಾಹೇಬರು ಮತ್ತು ಕಳಲೆ ಕೇಶವಮೂರ್ತಿಯವರು ಮತ್ತು ಕಾರ್ಪೊರೇಟರ್ ಈಗ ಉದ್ಘಾಟನೆ ಮಾಡಿದ್ದಾರೆ.
ಇದನ್ನೆಲ್ಲ ಕಮ್ಮಿ ಮಾಡ್ಕೊಳ್ಳಿ ಸರ್, ಸಂಜೆ ಅದಿದ್ರೆ ಬಿಡಲ್ಲ ಇನ್ನು ಸಣ್ಣ.
ಈ ವಾಹನದ ವಿಶೇಷತೆ ಏನು ಅಂತಂದರೆ ಬಕೆಟ್ ಸೀಟ್ ಇದೆ, ಸಾಮಾನ್ಯ ವಾಹನಕ್ಕಿಂತ ಒಂದು ಅಡಿ ಹೆಚ್ಚಿಗೆ ಇದೆ, ಗಾಳಿ ಬೆಳಕು ಚೆನ್ನಾಗಿ ಬರಲಿ ಅಂತ. ಎಲ್ ಇ ಡಿ ಮಾರ್ಗ ಫಲಕಗಳಿವೆ, ಬಸ್ಸು ಅಲ್ಲಿ ಮೊಬೈಲ್ ಚಾರ್ಜರ್ ಇದೆ, ಆಮೇಲೆ pouches, magazine pouches, water bottle pouches ಇದೆ. ಆಮೇಲೆ ಮಹಿಳೆಯರ ಸುರಕ್ಷತೆಗೋಸ್ಕರ ಪ್ಯಾನಿಕ್ ಬಟನ್ಸ್ ಇದೆ. ಮತ್ತು ನಮ್ಮ ಚಾಲಕರ ಸುರಕ್ಷತೆಯಿಂದ ಓಡಿಸ್ಲಿ ಅಂತ ಹೇಳ್ಬಿಟ್ಟು ಮುಂದೆ ಮತ್ತು ಹಿಂಭಾಗ ಸಿ ಸಿ ಕ್ಯಾಮ್ರಾಗಳಿದೆ. ಸೊ ಇಷ್ಟೆಲ್ಲ ವಿಶೇಷತೆ ಇರ್ತಕ್ಕಂಥ ವಾಹನಗಳನ್ನು ಶಕ್ತಿ ಯೋಜನೆಯಿಂದ ನಮ್ಮ ಬಸ್ಗಳಲ್ಲಿ ಪ್ರಯಾಣಿಕರು ಹೆಚ್ಚಿಗೆ ಓಡಾಡ್ತಾ ಇದ್ರು. ವಿದ್ಯಾರ್ಥಿಗಳಿಗೆ, ಪುರುಷ ಪ್ರಯಾಣಿಕರಿಗೆ ಸೀಟ್ ಸಿಗೋಲ್ಲ ಅನ್ನೋ ಒಂದು ಆರೋಪ ಇತ್ತು. ಅದನ್ನು ಇವತ್ತು ಸುಗಮ ಕಾರ್ಯಾಚರಣೆಗೋಸ್ಕರ ಇವತ್ತು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ನಂಜನಗೂಡು ಕ್ಷೇತ್ರದ ಎಲ್ಲ ಪ್ರಯಾಣಿಕರು ಇದರ ಸದುಪಯೋಗ ಪಡಿಸ್ಕೊಳ್ಬೇಕಂತ ಕೇಳ್ತಾ, ಇವತ್ತು ಏನು ಈ ನಮ್ಮ ಬಸ್ಗಳನ್ನ ಉದ್ಘಾಟನೆ ಮಾಡಿ ನಮ್ಮ ಸಂಸ್ಥೆಗೆ ಶುಭ ಹಾರೈಸಿದ್ದಾರೆ. ಸೊ ದರ್ಶನ್ ಧ್ರುವನಾರಾಯಣ್ ಸಾಹೇಬರಿಗೆ ನಾನು ಸಂಸ್ಥೆ ವತಿಯಿಂದ ಅವರಿಗೆ ಅಭಿನಂದನೆಗಳು.
ಈ ಒಂದು ದಿವಸ ನಮ್ಮ ನಂಜನಗೂಡು ಡಿಪೋಗೆ ಸುಮಾರು ಹತ್ತು ಹೊಸ ಅಶ್ವಮೇಧ ಬಸ್ಗಳನ್ನ ನಮ್ಮ ಸರ್ಕಾರದ ವತಿಯಿಂದ ನೀಡಲಾಗಿದೆ. ಈಗಾಗಲೇ ತಮಗೆಲ್ಲ ತಿಳಿದಿದೆ, ಕಳೆದ ಎರಡೂವರೆ ಮೂರು ವರ್ಷಗಳಿಂದ ಕೋವಿಡ್ ಆದ ಬಳಿಕದಿಂದ ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಬಸ್ನ ಸಮಸ್ಯೆ ಕೊರತೆ ಕೂಡ ಇದ್ದಂಥದ್ದು. ಶಾಲಾ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ, ಹಾಗೆ ಕೆಲಸಕ್ಕೆ ಹೋಗುವಂತಹ ಎಲ್ಲ ಯುವಕ ಯುವತಿಯರಿಗೆ ಸಾಕಷ್ಟು ತೊಂದರೆ ಆಗ್ತಾಯಿತ್ತು, ಅವರ ಸಂಚಾರಕ್ಕೆ ತೊಂದರೆ ಇತ್ತು. ಆ ನಿಟ್ಟಿನಲ್ಲಿ ನಾವು ನಮ್ಮ ಸರ್ಕಾರ ಬಂದಿದ್ದ ನಂತರ ಸದನದಲ್ಲಿ ಎರಡು ಬಾರಿ ಇದ್ರ ಬಗ್ಗೆ ಪ್ರಸ್ತಾಪವನ್ನು ಮಾಡಿ ಸ- ನಮ್ಮ ಸರ್ಕಾರದ ಗಮನವನ್ನು ಕೂಡ ಸೆಳೆದಿದ್ದೇವೆ. ಆನಂತರ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಆಶೀರ್ವಾದದೊಂದಿಗೆ, ಮಾನ್ಯ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬರ ಒಂದು ಸಹಯೋಗದೊಂದಿಗೆ, ಅವರ ಸಹಕಾರದೊಂದಿಗೆ ಈ ಒಂದು ದಿವಸ ನಮ್ಮ ನಂಜನಗೂಡು ಡಿಪೋ ಏನಿತ್ತು ಅದು ಮೈಸೂರು ಡಿವಿಷನ್ಗೆ ಹಸ್ತಾಂತರ ಆಯಿತು. ಹಸ್ತಾಂತರ ಆದ ಬಳಿಕ ನಾವು ಈ ಹಿಂದೆ ಒಂದು ವಾರ ಹಿಂದೆ ನಡೆದಂಥ ಸದನದಲ್ಲಿ ಮತ್ತೊಮ್ಮೆ ಈ ಒಂದು ವಿಷಯದ ಬಗ್ಗೆ ಪ್ರಸ್ತಾಪವನ್ನು ಮಾಡಿದಾಗ ಮಾನ್ಯ ಸಾರಿಗೆ ಸಚಿವರು ಸದನದಲ್ಲೇ ಉತ್ತರವನ್ನು ನೀಡಿದ್ರು. ಕೇವಲ ಒಂದೇ ವಾರದಲ್ಲಿ ನಾವು ತಮಗೆ ಬಸ್ಸನ್ನು ನೀಡ್ತೇವೆ ಅನ್ನೋ ನಿಟ್ಟಿನಲ್ಲಿ ಅವರು ಉತ್ತರವನ್ನು ನೀಡಿದ್ರು. ಅವರು ನೀಡಿದಂತಹ ಭರವಸೆಯನ್ನು ಕೇವಲ ಒಂದೇ ವಾರದಲ್ಲಿ ಅವ್ರು ಹೇಳ್ದಂಗೆ ಅವ್ರು ಈಡೇರಿಸಿದ್ದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೆ ಸಾರಿಗೆ ಸಚಿ ಸಾರಿಗೆ ಸಚಿವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಕ್ಷೇತ್ರದ ಜನತೆಯ ಪರವಾಗಿ ಅವರಿಗೆ ಹೃದಯಪೂರ್ವಕವಾಗಿ ವಂದನೆಗಳನ್ನು ಈ ದಿವಸ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಅದರ ಜೊತೆಗೆ ನಮ್ಮ ಕೆ ಎಸ್ ಆರ್ ಟಿ ಸಿಯ ಡಿಪೋ ಮ್ಯಾನೇಜರ್ ಅವರು ಹಾಗೆ ನಮ್ಮ ಡಿ ಸಿರವರು ಎಲ್ಲ ಅವ್ರ ಜೊತೆಗೆಲ್ಲ ಸ್ಟಾಫ್, ವಿಜಿಲೆನ್ಸ್ ಅವರು, ಎಲ್ಲ ಕೆ ಎಸ್ ಆರ್ ಟಿ ಸಿಯ ನೌಕರರು, ಸಿಬ್ಬಂದಿ ವರ್ಗದವರು ಎಲ್ಲ ಕೂಡ ಶ್ರಮಪಟ್ಟು ಈ ಒಂದು ಕಾರ್ಯವನ್ನು ನೆರವೇರಿಸಿದ್ದಾರೆ. ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ. ಈ ಒಂದು ಹತ್ತು ಬಸ್ಗಳೇನು ಬಂದಿದೆ, ಇದರ ಸದುಪಯೋಗವನ್ನು ಎಲ್ಲ ನಮ್ಮ ಸಾರ್ವಜನಿಕರು ಪಡೆದುಕೊಳ್ಳಿ. ಅದೇ ರೀತಿ ಈ ಒಂದು ಸೌಲಭ್ಯ ಏನಿದೆ ಇದನ್ನು ಒಂದು ಜುಡಿಷಿಯಲ್ ಯೂಸ್ಗೆ ನಮ್ಮ ಸ್ಟಾಫ್ ಎಲ್ಲರೂ ಕೂಡ ಇದನ್ನು ಉಪಯೋಗ ಪಡ್ಕೊಳ್ಳಿ ಅಂತ ನಾವೆಲ್ಲರೂ ಕೂಡ ಅವರಿಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಇಷ್ಟನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನಿಸಿ ತುಂಬ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ಟಿದ್ದಕ್ಕೆ ನಮ್ಮ K S R T C depot manager ಹಾಗೆ ನಮ್ಮ ಡಿ ಸಿರವರಿಗೆ ಧನ್ಯವಾದಗಳನ್ನ ಹೇಳಿ, ನಮ್ಮ ಮಾಧ್ಯಮ ಮಿತ್ರರು ಕೂಡ ಬಂದಿದ್ರೆ ನಿಮಗೂ ವಂದನೆಗಳನ್ನು ತಿಳಿಸಿ ನಮ್ಮ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಆ, ನಿರ್ದೇಶನ ಇದೆ ಮತ್ತೆ ಅವ್ರ ಕ್ಷೇತ್ರನೂ ಸೇರಿದೆ.
ಬಂದಿದೆ ಎಲ್ಲ ಹೇಳ್ಬಿಡಿ.
ಈ ನಂಜನಗೂಡು ಡಿಪೋಗೆರೆ ಹೆಚ್ಚಿನ ಭಾಗ ನಾವು ಕೊಡ್ತಾ ಇರೋದು.
ಹೇಳಿ ಎಷ್ಟು ನಂಬರ್ ಹೇಳಿ.
ಮೈಸೂರಲ್ಲಿ ಹತ್ತು ಬಸ್ಸನ್ನ, ಹತ್ತಕ್ಕೆ ಹತ್ತು ಬಸ್ಸು ನಮ್ಮ ಮೈಸೂರು ನಗರ ವಿಭಾಗಕ್ಕೆ ಅಶ್ವಮೇಧ ಆಗಿದೆ.
ಹತ್ತು. ನರಸೀಪುರಕ್ಕೆ ಎಷ್ಟು ಹೇಳಿ.
ಹತ್ತಕ್ಕೆ ಹತ್ತು ಬಸ್ಸು ಕೂಡ ಕೊಡ್ತಾ ಇದ್ದೀವಿ. ಇನ್ನೂ ಎರಡು ಬಸ್ ಬರುತ್ತೆ, ಇನ್ನೂ ಎರಡು ಬಸ್ಸು ಕೂಡ ಇಲ್ಲೇ ಕೊಡ್ತಾ ಇದ್ದೀವಿ. ಜೊತೆಗೆ ಈಗೇನು ತಾವು ನಮ್ಮ ಶಾಸಕರು ನಮ್ಮ ಗಮನ ಸೆಳೆದಿದ್ದಾರೆ, ವಿದ್ಯಾರ್ಥಿಗಳಿಗೋಸ್ಕರ ಮತ್ತು ಮಹಿಳಾ ಪ್ರಯಾಣಿಕರಿಂದ ಪುರುಷ ಪ್ರಯಾಣಿಕರಿಗೆ ಸ್ವಲ್ಪ ಸೀಟ್ ಸಿಗಲ್ಲ ಅನ್ನೋ ಒಂದು ಭಾವನೆ ಇದೆ. ನಮ್ಮಲ್ಲಿ ಇನ್ನೂ ಹೆಚ್ಚಿನ ಬಸ್ಗಳು ಬರ್ತಾ ಇದ್ದಾವೆ. ಆ ಬಸ್ಗಳು ಬಂದಷ್ಟು ನಾವು ಈ ಸಾರಿಗೆ ವ್ಯವಸ್ಥೆಯನ್ನು ಸುಧಾರಣೆ ಮಾಡ್ತಾ ಹೋಗ್ತೇವೆ.
ಆಗ್ತಾ ಇರಲಿಲ್ಲ ಆಗ ಟೈಮಲ್ಲಿ, ಎಲ್ಲ ಕ್ವಾರಂಟೀನು ಅದು ಇದು ಇದ್ದಾಗ ಸ್ಟಾಪ್ ಆಗಿತ್ತು. ಆ ನಂತರ ಎಷ್ಟು ನಂಬರ್ಸ್ ಇತ್ತು ಅಷ್ಟೇ ನಮಗೆ ಫಂಕ್ಷನಿಂಗಲ್ಲಿ ಇದ್ದಂಥದ್ದು. ಅದಕ್ಕೆ ಸಮಸ್ಯೆ ಆಗ್ತಾ ಇದ್ದಿದ್ದು. ಈಗ ಹೆಚ್ಚಿನ ಸಂಖ್ಯೆಯಲ್ಲಿ
ಈ ಬಸ್ಗಳಲ್ಲಿ ನಾಲ್ಕು ಟ್ರಿಪ್ಪು ನೀವು ಹೇಳಿದ ಸಮಯಕ್ಕೆ ಮೈಸೂರಿಗೆ ಹೊರಡ್ತವೆ. ಈ ಬಸ್ಸು ಏಳು, ಏಳು ಕಾಲು, ಏಳುವರೆ, ಎಂಟು, ಎಂಟು ಕಾಲು, ನಾಲ್ಕು ಬಸ್ಸು ಮೈಸೂರು ಟ್ರಿಪ್ ಮಾಡಿ ಬೆಂಗಳೂರಿಗೆ ಹೋಗ್ತವೆ.
ಆಮೇಲೆ ಎಕ್ಸಾಮಿನೇಷನ್ ಟೈಮ್ ಇದೆ, ಇದು ಪೀಕ್ ಇರೋದ್ರಿಂದ ಆದಷ್ಟು ಬೇಗ ಇನಾಗ್ರೇಟ್ ಮಾಡೋಣ ಅಂತ ಇವತ್ತೇ ನೆರವೇರಿಸಿದ್ದೇವೆ. ನಾಳೆ ಇವತ್ತಿನ ಶುರು ಆಗ್ತಿದ್ದು.
Okay sir, thank you. ಇವತ್ತು ಸ್ಟಾರ್ಟ್ ಸರ್. ಈಗ ಈಗ ಶಾಸಕರು ಚಾಲನೆ ಕೊಟ್ಟು ಈಗಲೇ ಮಾರ್ಗದ ಮೇಲೆ ಹೋಗ್ತವೆ.
ಹಲೋ, ಡ್ರೈವರ್ ಯಾರು?
ಹತ್ತಿದಾರೆ ಹತ್ತಿದಾರೆ ಅಣ್ಣ.
ಸ್ಟಾರ್ಟ್ ಮಾಡಿ ಗಾಡಿ.
ಇರ್ಲಿ ಸರ್, ಸರ್ ನಡ್ರಿ ಸರ್.
ಸ್ಟಾರ್ಟ್ ಸ್ಟಾರ್ಟ್ ಮಾಡಿ.
ಅವ್ರು ಹತ್ತಿ ಅಂತ ನಡ್ರಿ ಸರ್ ನೀವು.
ಮೂವ್ ಮಾಡ್ಲಿ.
ಬೆಳಗ್ಗೆ ನಾಲ್ಕು ಟ್ರಿಪ್ ಪೀಕ್ ಟೈಮಲ್ಲಿ ಕವರ್ ಆಗುತ್ತೆ ಸರ್. ಅವ್ರ ಪ್ರಿಯಾರಿಟಿ. ಹೌದು ಸರ್.
ಕೂತ್ಕೊಳ್ರಪ್ಪ ಸೀಟಲ್ಲಿ, ಕೂತ್ಕೊಳ್ಳಿ ಸೀಟ್ಗಳಲ್ಲಿ ಹೋಗಿ.
ರೂರಲ್ ಬೇರೆ
ಪೇಪರ್ನವ್ರು ಬಿಡಿ, ಪೇಪರ್ನವ್ರು ಜಾಗ ಬಿಡಿ, ಫೋಟೋಸ್ ಮಾಡ್ತಾರೆ.
ಹೌದು ಸರ್, ಹೌದು ಸರ್,
ಹೋಗಿ ಒಳಗೆ ಕೂತ್ಕೊಳ್ಳಿ ಸೀಟಲ್ಲಿ.
ದೇವರಹಳ್ಳಿ ಗೇಟ್ವರೆಗೂ ಒಂದು ರೌಂಡ್ ಹೊಡ್ಕೊ.
ಹೌದು ಸರ್.
ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ, ದರ್ಶನ್ ಧ್ರುವನಾರಾಯಣ್ ಸಾಹೇಬ್ರಿಗೆ.
ಅದು ಸ್ವಲ್ಪ
ತೆಗೀರಿ ತೆಗೀರಿ.